ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ಬ್ಲ್ಯಾಕ್ ರೋಸ್ ಕತೆ? ಬ್ಲ್ಯಾಕ್ ರೋಸ್ ಜೊತೆಗೆ ಸಾಹಿತ್ಯ ಕರ್ಣನ ಲವ್ ಸ್ಟೋರಿ ಶುರು ಆಗ್ತಾ ಇದೆ. ಅದರ ನಡುವೆ ಅಮ್ಮ ಮಗ ಇಬ್ರು ಕೂಡ ಭೇಟಿ ಆಗ್ತಿದ್ದಾರೆ. ಕರ್ಣ ಕೊಟ್ಟಂತಹ ಶಾಕ್ಗೆ ಇಲ್ಲಿ ಅನುರಾಧ ಟೀಚರ್ ಶಾಕ್ ಆಗಿದ್ದಾರೆ. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೊಂಡಿದ್ದೆ ಒಂದು, ಆಗಿದ್ದೆ ಮಗದೊಂದು ಅಂತ ಹೇಳ್ಬೋದು. Because ಇಲ್ಲಿ ಎಲ್ಲರೂ ಅಂದ್ಕೊಂಡ್ರು ರಿಷಿನೇ ಬ್ಲ್ಯಾಕ್ ರೋಸ್ ಅಂತ. ಆದರೆ ರಿಷಿ ಬ್ಲ್ಯಾಕ್ ರೋಸಾ? ಖಂಡಿತ ಇಲ್ಲ. ರಿಷಿ ಹಿಂದೆ ಬೇರೆ ಯಾರೋ ಬ್ಲ್ಯಾಕ್ ರೋಸ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇಲ್ಲಿ ರಿಷಿಗೆ ಕೆಡ್ಡ ತೊಡೆದ್ರು, ರಿಷಿನೇ ಮುಗಿಸೋದಕ್ಕೆ ಮುಂದಾದರು, ರಿಷಿಗೆ ತೊಂದರೆ ಕೊಟ್ಟು ಅವನ ಮುಖಾಂತರ ಕರ್ಣಂಗೆ ಎಚ್ಚರಿಕೆ ಕೊಟ್ಟರು, ಬ್ಲ್ಯಾಕ್ ರೋಸ್ ವಿಷಯಕ್ಕೆ ಯಾರೇ ಬಂದರೂ ಕೂಡ ಇದೇ ಗತಿ ಪರಿಸ್ಥಿತಿ ಆಗತ್ತೆ ಅಂತ. ಅದನ್ನ ನೋಡಿದ್ದೆ ಇಲ್ಲಿ ಕರ್ಣನೇ ಶಾಕ್ ಆಗಿ ಶೇಕ್ ಆಗ್ಬಿಟ್ಟ. ಮನೆಗೆ ಬರ್ತಿದ್ದಾಗೆ ಇಲ್ಲಿ ರಿಷಿ ಬ್ಲ್ಯಾಕ್ ರೋಸ್ ಅಲ್ಲ, ಅದಕ್ಕೂ ಮೀರಿದ ಬೇರೆ ಯಾರೋ ವ್ಯಕ್ತಿ ಇದ್ದಾರೆ ಅನ್ನೋ ಸತ್ಯನ ಕರ್ಣ ಹೇಳಿದ್ರು. ರಿಷಿನ ಪೊಲೀಸರು ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋದ್ರು. ಆದ್ರೆ ಇಲ್ಲಿ ಕರ್ಣಂಗೆ ಯಾರಿರ್ಬೋದು ಬ್ಲ್ಯಾಕ್ ರೋಸ್ ಅಂತಾನೆ ತಲೆ ಕೆಟ್ಟು ಹೋಗ್ದ. ಅತ್ತ ಕಡೆ ಸಾಹಿತ್ಯ ಮನೇಲಿ ನವರಾತ್ರಿ ಹಬ್ಬದ ಸಂಭ್ರಮ. ನವರಾತ್ರಿ ಹಬ್ಬದಂದು ಅನುರಾಧ ಟೀಚರ್ ಹಾಗೆ ಕರ್ಣನ ಫ್ಯಾಮಿಲಿನ ಕರಿಬೇಕು, ಅವರಿಬ್ಬರನ್ನ ಒಂದು ಮಾಡಬೇಕು ಅಂತ ಸಾಹಿತ್ಯ ಯೋಚನೆ ಮಾಡಿದಾಳೆ. ಅದೇ ಕಾರಣಕ್ಕೆ ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪನ ಹತ್ರ ಪರ್ಮಿಷನ್ ತಗೊಂಡಿದ್ದಾರೆ. ಇಲ್ಲಿ ಚಿಕ್ಕಪ್ಪನ ಕೇಳಿದಾಗ ಕರ್ಣನ್ ಫ್ಯಾಮಿಲಿ ಕರಿತೀನಿ ಅಂತ ಚಿಕ್ಕಪ್ಪ ಏನೂ ಮಾತಾಡದೆ ಹೋದ್ರು. ಜೊತೆಗೆ ಅತ್ತ ಕಡೆ ಕರ್ಣನ ಮನೇಲಿ ಕರ್ಣನ್ ಮನೆ ಒಳಗಡೆ ಬಂದು ಬ್ಲ್ಯಾಕ್ ರೋಸ್ ಎಚ್ಚರಿಕೆ ಕೊಟ್ಟು ಹೋಗ್ತಿದ್ದಾರೆ. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಆ ಕಡೆ ಬ್ಲ್ಯಾಕ್ ರೋಸ್ ಮನೆ ಒಳಗಡೆ ನುಸುಳುತ್ತಾರೆ, ಸಿ ಸಿ ಟಿ ವಿ ಫುಟೇಜಲ್ಲಿ ಕಾಣಿಸೋದಿಲ್ಲ. ಇತ್ತ ಕಡೆ ಸಾಹಿತ್ಯ ಮನೆಯಲ್ಲಿ ನಡೀತಕ್ಕಂಥದ್ದು ಅಲ್ಲಿ ಬ್ಲ್ಯಾಕ್ ರೋಸ್ಗೆ ಗೊತ್ತಾಗ್ತದೆ. ಇದರಿಂದ ನಮಗೆ ಬರ್ತಕ್ಕಂಥ ಅನುಮಾನ, ಸಾಹಿತ್ಯ ಮನೆಯಲ್ಲೂ ಕೂಡ ಒಬ್ರು ಬ್ಲ್ಯಾಕ್ ರೋಸ್ಗೆ ಹೆಲ್ಪ್ ಮಾಡ್ತಿದ್ದಾರೆ, ಬ್ಲ್ಯಾಕ್ ರೋಸ್ಗೆ ಸಂಬಂಧಪಟ್ಟಂಥವ್ರು ಅಥವಾ ಬ್ಲ್ಯಾಕ್ ರೋಸೇ ಕರ್ಣನ್ ಮನೇಲಿದ್ದಾರೆ ಅಂತಕ್ಕಂಥದ್ದು. ಇದನ್ನೆಲ್ಲ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಇತ್ತ ಕಡೆ ಸಾಹಿತ್ಯ ಅನುರಾಧ ಟೀಚರ್ಗೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿದ್ದೆ, ಈ ಕಡೆ ನಮ್ಮ ಮನೇಲಿ ನವರಾತ್ರಿ ಹಬ್ಬಕ್ಕೆ ಗೊಂಬೆ ಕೂರಿಸ್ತಿದ್ದೀವಿ, ದಯವಿಟ್ಟು ಮೇಡಮ್ ಬನ್ನಿ ಅಂದಾಗ, ಅಯ್ಯೋ ಸಾಹಿತ್ಯ ಬೇಡ ಪರವಾಗಿಲ್ಲ ಅಂತಾರೆ. ಇಲ್ಲ ಮೇಡಮ್ ನೀವು ಬರಲೇಬೇಕು ಅಂತ ಹೇಳ್ತಾಳೆ. Because ಅವಳು ಇಂಟೆನ್ಷನ್ ಇಟ್ಕೊಂಡು ಹಬ್ಬ ಮಾಡ್ತಿರೋದೇ ಅನುರಾಧ ಟೀಚರ್ ಮತ್ತು ಅವರ ಮಗ ಕರ್ಣನ ಒಂದು ಮಾಡೋದಕ್ಕೋಸ್ಕರ. ಅದೇ ಕಾರಣಕ್ಕೆ ಅನುರಾಧ ಟೀಚರ್ನ ಕೂಡ ಕರೀತಿದ್ದಾಳೆ. ಅಲ್ಲಿ ಅನುರಾಧ ಟೀಚರ್ ಕೂಡ ಹಬ್ಬದ ಸಂಭ್ರಮಕ್ಕೆ ಬರೋಕೆ ಸಿದ್ಧವಾಗಿದ್ದಾರೆ. ಬಟ್ ಅವ್ರಿಗೆ ಗೊತ್ತಿಲ್ಲ ಕರ್ಣನ್ ಫ್ಯಾಮಿಲಿ ಬರುತ್ತೆ ಅಂತ. ಅತ್ತ ಕಡೆ ಸಿಂಚು ಕರ್ಣನ ನೋಡ್ತಾನೆ, ತನ್ನ ಕರ್ಣ ತನ್ನಿಂದ ಕಳೆದು ಹೋಗ್ಬೋದೇನು ಅಂತ ಹೇಳಿ ತುಂಬ ಫೀಲ್ ಮಾಡ್ಕೊಂಡಿದ್ದಾಳೆ. ಅದರ ನಡುವೆ ಅವ್ರ ತಂದೆ ಬರ್ತಾರೆ. ಬಂದಿದ್ದೆ, ಏನು ಮಗಳೇ ಕರ್ಣನ ತುಂಬ ಇಷ್ಟಪಡ್ತಿದ್ಯಾ? ಕೆಲವೊಮ್ಮೆ ಪ್ರೀತಿ ಅನ್ನೋದೇ ಹಾಗೆ, ಪ್ರೀತಿ ಅಂತಕ್ಕಂಥದ್ದು ಎರಡು ಕಡೆಯಿಂದ ಇರಬೇಕು, ಅದು ಒಂದೇ ಸೈಡ್ ಇರಬಾರ್ದು. ಯಾವತ್ತು ಪ್ರೀತಿ ಅಂತಕ್ಕಂಥದ್ದು ಎರಡು ಕಡೆಯಿಂದ ಬಂದಾಗ ಮಾತ್ರ ನಮ್ಮ ಬದುಕು ಚೆನ್ನಾಗಿರತ್ತೆ. ಕರ್ಣನ್ ಮನಸ್ಸಲ್ಲಿ ನೀನಿಲ್ಲ ಅಂದರೆ ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ಜೀವನ ಅನ್ ಅನ್ನೋದು ಅಷ್ಟಕ್ಕೆ ಸೀಮಿತವಾಗಿಲ್ಲ, ನೀನು ಅದನ್ನು ಮರೆತು ಹೊರಗಡೆ ಬಂದು ಬದುಕಬೇಕು ಮಗಳೇ, ನೀನು ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿ ಮಗಳಿಗೆ ಧೈರ್ಯ ತುಂಬ್ತಾರೆ ಇಲ್ಲಿ ಅಪ್ಪ ಕೂಡ.
ಜೊತೆಗೆ ಈ ಕಡೆ ಸಿಂಚು ಕೂಡ ಸರಿ ಆಯಿತು ಅಂತ ಅನ್ಕೋತಾಳೆ. ಬಟ್ ಅವಳಿಗೆ ಕರ್ಣನ ಮರೆಯೋದು ಕಷ್ಟ ಆಗ್ತದೆ. ಅದರಲ್ಲೂ ಸಾಹಿತ್ಯ ಕರ್ಣನ ಒಟ್ಟಾಗಿ ನೋಡಿದ್ರೆ ಅವಳಿಗೆ ಮತ್ತಷ್ಟು ನೋವು ಜಾಸ್ತಿ ಆಗ್ತದೆ. ಇತ್ತ ಕಡೆ ಸಾಹಿತ್ಯ ತಮ್ಮ ತಂಗಿ ಎಲ್ಲರೂ ಕೂಡ ಕರ್ಣನ ಮನೆಗೆ ಬಂದಿದ್ದಾರೆ ಹಬ್ಬಕ್ಕೆ ಕರೆಯೋದಕ್ಕೋಸ್ಕರ. ಪ್ರಾರಂಭದಲ್ಲಿ ಇಲ್ಲಿ ಕರ್ಣ ಹಬ್ಬಕ್ಕೆ ಬರೋದಿಲ್ಲ ಅಂತ ಹೇಳ್ತಾರೆ, because ಅವರು ಪೂಜೆಗೆ ಹೋಗ್ಬೇಕಾಗಿರತ್ತೆ. ಆದರೆ ಸಾಹಿತ್ಯ ಮನೇಲಿ ಕೂರ್ಸಿರ್ತಕ್ಕಂಥ ಗೊಂಬೆ ಫೋಟೋ ತನ್ನ ಕೈಯಲ್ಲಿದೆ. ಅಂದರೆ ಬ್ಲ್ಯಾಕ್ ರೋಸ್ ಒಂದು ಫೋಟೋನ ಇಟ್ಟು ಹೋಗಿದ್ರು, ಗೊಂಬೆಗಳ ಫೋಟೋನ. ಅದು ಕರ್ಣಂಗೆ ತಲುಪಿತ್ತು. ಆ ಒಂದು ಫೋಟೋ ನೋಡಿದ್ದೆ ಅವ್ರಿಗೆ ಶಾಕ್ ಆಗಿತ್ತು, ಏನೋ ಮೆಸೇಜ್ ಇದರಲ್ಲಿ ಪಾಸ್ ಆಗಿದೆ ಅಂತ. ಬಟ್ ಅವ್ರಿಗೆ ಗೊತ್ತಾಗಿರ್ಲಿಲ್ಲ ಯಾವ ಮೆಸೇಜ್ ಏನು ಅಂತ. ಸಾಹಿತ್ಯ ಬಂದು ಇದು ತನ್ನ ಮನೆ ಫೋಟೋ ಅಂದಾಗ ಅದನ್ನ ಕೇಳಿಸ್ಕೊಂಡಂತ ಕರ್ಣಂಗೆ ಗಾಬರಿ ಆಗುತ್ತೆ. ಹಾಗಾಗಿ ಏನೋ ಸ್ಕೆಚ್ ಹಾಕಿರ್ಬೋದು ಬ್ಲ್ಯಾಕ್ ರೋಸ್ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಅವನು ತನ್ನ ಪ್ಲಾನನ್ನೇ ಉಲ್ಟಾ ಮಾಡ್ಕೋತಾನೆ, ತನ್ನ ಪ್ಲಾನನ್ನು ಚೇಂಜ್ ಮಾಡ್ಕೋತಾನೆ ಕರ್ಣ. ಅರುಂಧತಿಯವ್ರ ಜೊತೆ ನಾವು ಹೋಗೋದಿಲ್ಲ ಅಂತ ಹೇಳಿ ಭರತ್, ಅದು ಹಾಗೆ ಕರ್ಣ ಮೂವರು ಕೂಡ ಸಾಹಿತ್ಯ ಮನೆ ಹಬ್ಬಕ್ಕೆ ಹೋಗ್ತೀವಿ ಅಂತ ಹೇಳ್ತಾರೆ. ಅರುಂಧತಿ ಅವ್ರಿಗೆ ನೋವಾಯ್ತೇನು ಅಂತ ಅನ್ಕೊಂಡು ಅರುಂಧತಿ ಅವ್ರ ಹತ್ರ ಅಮ್ಮ ನೋವಾಯ್ತಾ ಅಂತ ಹೇಳಿದಾಗ ನನಗೇನಿಲ್ಲ, ಸಾಹಿತ್ಯ ಜೊತೆ ಇರೋ ಅವಳ ಕಣ್ಗಳಲ್ಲಿ ನೀರು ಬರಬಾರ್ದು, ಯಾಕಂದ್ರೆ ನಿನ್ನಿಂದ ಅವಳು ಮನಸ್ಸಿಗೆ ತುಂಬಾನೇ ಆಘಾತ ಆಗಿದೆ, ಮತ್ತೆ ಅದು ರಿಪೀಟ್ ಆಗಬಾರ್ದು ಅಂತ ಅರುಂಧತಿಯವರು ಹೇಳಿದಾಗ ಮಗಂಗೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ಖಂಡಿತ ಅಮ್ಮ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಕರ್ಣ ಹೇಳ್ತಿದ್ರೆ ಅಲ್ಲಿ ಅರುಂಧತಿಯ ನೋಟಾನೇ ಹೇಳ್ತಿದೆ, ಇಲ್ಲಿ ಪಕ್ಕಾ ಬ್ಲ್ಯಾಕ್ ರೋಸ್ ಅರುಂಧತಿನೇ ಇರಬಹುದು ಅಂತ. ಅರುಂಧತಿ ಅವರ ಸಹಾಯಕ್ಕೆ ವನಜ್ ಅವರ ಗಂಡ ಅಂದ್ರೆ ಸಂಚು ತಂದೆ ಸಹಾಯ ಮಾಡ್ತಿರ್ಬೋದು, ಆತ ಕಡೆ ಸಾಹಿತ್ಯ ಚಿಕ್ಕಪ್ಪ ಮನೆಯಿಂದ ಸಹಾಯ ಮಾಡ್ತಿರ್ಬೋದು ಅಂತ ಅನ್ನಿಸ್ತದೆ. ಈ ಮೂವರು ಇತ್ಕೊಂಡೆ ಇಲ್ಲಿ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತದೆ. Because Karna ಖಂಡಿತ ಸಾಹಿತ್ಯನ ಕಾಪಾಡ್ತೀನಿ ಅಂದಾಗ ಅರುಂಧತಿ ಅವರ ಒಂದು ಕೆಟ್ಟ ಕಿರು ನಗೆಯ ನೋಟಾನೇ ಎಲ್ಲ ಸತ್ಯನ ತಿಳಿಸ್ತು ಅಂತಾನೆ ಹೇಳ್ಬೋದು. ಫೈನಲಿ ಸಾಹಿತ್ಯ ಮನೆಗೆ ಕರ್ಣ ಭರತ್ ಅದು ಎಲ್ಲರೂ ಕೂಡ ಹೋಗ್ತಾರೆ. ಇನ್ ಮಿಕ್ದವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾರೆ. ಈ ಕಡೆ ಇತ್ತ ಕಡೆ ಸಾಹಿತ್ಯ ಮನೆಗೆ ಹೋಗ್ತಿದ್ದಂತೆ ನಳಿನ್ ಅವರು ಹಾರ್ಟ್ಲಿ welcome ಮಾಡ್ತಿದ್ದಾರೆ. ಒಂದು ಪಕ್ಷ ನಳಿನವರು ಕೂಡ ಬ್ಲ್ಯಾಕ್ ರೋಸ್ಗೆ ಹೆಲ್ಪ್ ಮಾಡ್ತಿರ್ಬೋದು ಅಂತ ಅನ್ಸುತ್ತೆ. ಫೈನಲಿ ಎಷ್ಟು ದಿನ ಆಯ್ತು ಕರ್ಣ ನಿನ್ನ ನೋಡಿ, ಬಾ ಬಾ ಒಳಗಡೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಭರತ್ಗೆ ಸಾಹಿತ್ಯ ತಂಗಿ ಗ್ರೀಷ್ಮ ಸ್ಕೆಚ್ ಹಾಕ್ತಿದ್ದಾಳೆ. ಭರತ್ಗೆ ಗೊತ್ತಾಗ್ತದೆ, ಇರಿಟೇಟ್ ಆಗ್ತದೆ, ಬಟ್ ಏನೂ ಕೂಡ ಮಾಡೋಕ್ಕಾಗ್ತಿಲ್ಲ. ಅದ್ರ ನಡುವೆ ಕರ್ಣ ಮನೆ ಒಳಗಡೆ ಹೋಗ್ತಿದ್ದಂತೆ ಬ್ರಹ್ಮ ಅವರಿಗೆ ಕಾಲ್ ಮಾಡಿ ಒಂದು ಇಬ್ರು ಹುಡುಗನ ಸಾಹಿತ್ಯ ಮನೆ ಮುಂದೆ ಇರೋ ಕೇಳು, ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ತೊಂದರೆ ಕೂಡ ಆಗಬಾರ್ದು ಅನ್ನೋ ಎಚ್ಚರಿಕೆನ ಕೊಡ್ತಾರೆ. ಹಾಗಾಗಿ ಭರತ್ ಕೂಡ ಬ್ರಹ್ಮ ಅವರಿಗೆ ಹೇಳಿ ಒಂದಿಬ್ರು ಹುಡುಗರನ್ನ ಗಾರ್ಡ್ ಆಗಿ ವೆಯ್ಟ್ ಮಾಡೋದಕ್ಕೆ ಮನೆ ಮುಂದೆ ಹೇಳ್ತಾರೆ. ಇದ್ರ ನಡುವೆ ಸಾಹಿತ್ಯ ರೆಡಿ ಆಗ್ತಿರ್ತಾಳೆ. ಗ್ರೀಷ್ಮ ಕೂಡ ಅಲ್ಲೇ ಇರ್ತಾಳೆ. ನೀನು ಇನ್ನೂ ಕೆಲಸ ಮಾಡಬೇಕು ಅಂತಿದ್ದಾಗೆ ಗ್ರೀಷ್ಮಾಗೆ ಬೇಜಾರಾಗ್ಬಿಡುತ್ತೆ, ಕೋಪ ಬಂದ್ಬಿಡುತ್ತೆ. ಅದೇ ಕಾರಣಕ್ಕೆ ಅವಳು ಹೋಗ್ಬಿಡ್ತಾಳೆ. ಆದರೆ ಸಾಹಿತ್ಯಗೆ ಅದು ಗೊತ್ತಿಲ್ಲ. ಅದೇ ಕಾರಣಕ್ಕೆ ಅದಾದ ನಂತರ ಒಂದು ಟೈನ ಟ್ಯಾಗ್ನ ಮಾಡು ಬ್ಲೌಸ್ನ ಅಂತ ಹೇಳಿ ಗ್ರೀಷ್ಮನ ಸಾಹಿತ್ಯ ಕರೀತಾ ಇದ್ರೆ ಇಲ್ಲಿ ಕರ್ಣ ತಾನೇ ಹೋಗಿದ್ದೆ ತುಂಬ ಮುಚ್ಕೊತಂದ ನಾಚಿಕೆ ಪಟ್ಕೊಂಡು ಫೈನಲಿ ಟೈ ಹಾಕೇ ಬಿಡ್ತಾನೆ. ಇದೇನು ಈ ರೀತಿ ಆಗ್ತಿದ್ಯಾ ಅಂತ ನೋಡಿದ್ರೆ ಇಲ್ಲಿ ಕರ್ಣ ನಾನು ಬರೋದೇ ಹೀಗೆ ಅಂತ ಹೇಳ್ತಾರೆ. ಸಾಹಿತ್ಯಗೆ ಕರ್ಣ ನೋಡಿ ಶಾಕ್ ಆಗುತ್ತೆ. ನೀವಾ ಅಂತ ಹೇಳಿದಾಗ ಹೌದು ನಾನೇ, ಯಾರಿದ್ರು ನೀವೇ ತಾನೇ ಕರೆದಿದ್ದು, ಅದಕ್ಕೆ ಬಂದೆ ಅಂದಾಗ ಗ್ರೀಷ್ಮ ಇಲ್ಲೇ ಇದ್ಲು, ಈಗೆಲ್ಲೋ ಹೋಗಿರ್ಬೋದು, ನಾನು ಕರೆದಿದ್ದ ಅವಳನ್ನ, ನಿಮ್ನ್ಯಾರನ್ನೇ ಕರೆದ್ರು ಆ ಆ ರೀತಿ ಈ ರೀತಿ ಹೇಳಿ ಹಾಗೆ ಕೋಳಿ ಜಗಳನ ಶುರು ಮಾಡ್ಕೊಂಡ್ಬಿಡ್ತಾರೆ. ಇದ್ರ ನಡುವೆ ಸಿಂಚು ಇದನ್ನೆಲ್ಲ ನೋಡ್ತಿದ್ದಾಳೆ. ಅದನ್ನೆಲ್ಲ ನೋಡ್ತಾನೆ ಅವಳ ಮನಸ್ಸಿಗೆ ತುಂಬಾನೇ ಘಾಸಿ ಆಗ್ತದೆ. ಸಾಹಿತ್ಯ ಕರ್ಣ ಇಬ್ರು ಕೂಡ ಇಷ್ಟು ಕ್ಲೋಸ್ ಆಗಿದ್ದಾರೆ. ಕರ್ಣಂಗೆ ಸಾಹಿತ್ಯ ಮೇಲೆ ಇಷ್ಟು ಕಾಳಜಿ, ನಿಜವಾಗ್ಲೂ ಅವನ ಮನಸ್ಸು ಸಾಹಿತ್ಯ ಕಡೆ ವಾಲ್ತದೆ ಅಂತ. Because ನಿಜವಾಗ್ಲೂ ಕೂಡ ಸಾಹಿತ್ಯ ರೆಡಿ ಆಗಬೇಕಿದ್ರೆ ಕರ್ಣ ನಿಜವಾಗ್ಲೂ ಕೂಡ ಕಳೆದೋಗಿದ್ದ. ಕಳೆದೋಗಿರೋದನ್ನ ನೋಡಿದ್ದೆ ಇಲ್ಲಿ ಸಿಂಚು ಕಣ್ಗಳಲ್ಲಿ ನೀರು ಬರ್ತದೆ. Because ತನ್ನ ಪ್ರೀತಿ ಜಾರಿ ಹೋಗ್ತದೆ, ತನ್ನ ಪ್ರೀತಿನ ನಾನು ಕಳ್ಕೊಂಡ್ಬಿಟ್ಟೆ ಅಂತ. ಇದೇ ಕಾರಣಕ್ಕೆ ಇಲ್ಲಿ ಸಿಂಚು ಕೂಡ ಕರ್ಣಂಗೆ ವಿರುದ್ಧ ಆಗ್ಬೋದಾ? ಇಷ್ಟು ದಿನ ಕರ್ಣನ ಜೊತೆ ಇದ್ದಂಥ ಸಿಂಚು ಇವತ್ತು ಕರ್ಣಂಗೆ ಉಲ್ಟಾ ಹೊಡಿಬಹುದಾ ಅಂತ ಅನ್ನಿಸ್ತದೆ. ಇದೆಲ್ಲದರ ನಡುವೆ ಅನುರಾಧ ಟೀಚರ್ ಕೂಡ ಬರ್ತಾರೆ. ಸಾಹಿತ್ಯ ಎಲ್ಲರೂ ಕೂಡ ಮನೆಯಲ್ಲಿ ಎಲ್ಲರೂ ಕೂಡ ಇದ್ದಾರೆ. ಈಗ ಪೂಜೆ ಮಾಡಬೇಕು. ಅನುರಾಧ ಟೀಚರ್ಗೆ ಕರ್ಣನ್ ನೋಡಿದ ತಕ್ಷಣ ಫುಲ್ ಖುಷಿ ಆಗ್ಬಿಡುತ್ತೆ. Because ತಮ್ಮ ಮಗನ್ ನೋಡಿದ್ರೆ ಯಾರಿಗೆ ತಾನೇ ಖುಷಿ ಆಗೋದಿಲ್ಲ. ಈ ಕಡೆ ಕರ್ಣಂಗೂ ಕೂಡ ಅನುರಾಧ ಟೀಚರ್ನ ನೋಡಿ ಖುಷಿ ಆಗುತ್ತೆ. ಇದೆಲ್ಲದರ ನಡುವೆ ಪೂಜೆ ಶುರುವಾಗುತ್ತೆ. ಅನುರಾಧ ಟೀಚರ್ ಮತ್ತೆ ಕರ್ಣನಿ ಜೊತೆಲಿ ಪೂಜೆ ಮಾಡಲಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಸಾಹಿತ್ಯ ಯಾಕೆ ಹೇಳ್ತಿದ್ದಾಳೆ ಅನ್ನೋರು ಅನುರಾಧ ಟೀಚರ್ಗೆ ಗೊತ್ತದೆ, ಬಟ್ ಕರ್ಣಂಗೆ ಗೊತ್ತಿಲ್ಲ. ಇಬ್ರು ಕೂಡ ಒಟ್ಟಿಗೆ ಸೇರಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿದ ನಂತರ ಇಲ್ಲಿ ಏನ್ ಕೇಳ್ಕೊಂಡಪ್ಪ ಅಂತ ಕರ್ಣನ ಅನುರಾಧ ಟೀಚರ್ ಕೇಳ್ಕೊಂಡಾಗ ಏನ್ ಕೇಳ್ಕೊಂಡೆ ಅಂದ್ರೆ, ನನ್ನ ಹೆತ್ತಮ್ಮ ಯಾವತ್ತೂ ನನ್ನ ಕಣ್ಮುಂದೆ ಬರ್ದೇ ಇರ್ಲಿ ಅಂತ ಕೇಳ್ಕೊಂಡೆ. ಈ ಮಾತನ್ನು ಕೇಳಿಸ್ಕೊಂಡೆ ಅನುರಾಧ ಟೀಚರ್ಗೆ ತುಂಬಾನೇ ನೋವಾಗ್ಬಿಡತ್ತೆ, ಸಾಹಿತ್ಯ ಆಗೋ ನೋವಾಗುತ್ತೆ. Because ಅವಳಿಗೆ ಈಗ ಕರ್ಣ ನಮ್ಮ ಯಾರು ಅಂತ ಗೊತ್ತಿರೋದ್ರಿಂದಾಗಿ ಅಲ್ಲಿ ಅನುರಾಧ ಟೀಚರ್ಗೆ ನೋವಾಗ್ತದೆ ಅಂತ ಗೊತ್ತಾಗ್ತದೆ. ಅನುರಾಧ ಟೀಚರ್ ಕಣ್ಣೀರು ಹಾಕ್ತಿದ್ದಾರೆ, ತನ್ನ ಮಗ ಈ ರೀತಿ ಮಾತಾಡ್ತಿದ್ದಾನೆ ಅಂತ. ಹಾಗಿದ್ರೆ ಏನಿರ್ಬೋದು ಸತ್ಯ? ಯಾಕೆ ಅಮ್ಮ ಕರ್ಣನ ಅಷ್ಟು ಪ್ರೀತಿ ಮಾಡ್ತಾ ಇದ್ರು ಕೂಡ ಕರ್ಣನ ಬಿಟ್ಟು ಹೋದ್ರು? ಅದಕ್ಕೆ ಕಾರಣ ಏನು? ಒಂದು ಮುಖ ಅಲ್ಲ, ಸತ್ಯಕ್ಕೆ ನೂರು ಮುಖ ಅಂತ ಹೇಳ್ತಾರೆ. ಅಂದ್ರೆ ಯಾರಿರ್ಬೋದು ಆ ಒಂದು ಕರಾಳ ಸತ್ಯದಿಂದ ಇರ್ತಕ್ಕಂಥದ್ದು ಅರುಂಧತಿನೇನಾ ಅನ್ನೋ ಪ್ರಶ್ನೆ. ಹಾಗಿದ್ರೆ ಇಲ್ಲಿ ಬ್ಲ್ಯಾಕ್ ರೋಸ್ ಕರ್ಣನ ಬದುಕಿನ ಹಿಂದಿನ ಕರಾಳ ಸತ್ಯಕ್ಕೆ ಕಾರಣ ಅರುಂಧತಿನೇನ ಏನು ಎಂತೂ ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.